ನಮಸ್ಕಾರ ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್ ನಾನು ನಿಮ್ಮ ಅನಿಲ್ ಕುಮಾರ್ ಎನ್ ಸಿಂಧಿ ಶ್ರೀ ಶ್ರೀ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಕಲ್ಮೋಡ್ ಹಾಗೂ ಸ್ವಂತ ಇವರ ಸತ್ಯ ಸಂಕಲ್ಪದ ಮೇರೆಗೆ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಭಕ್ತರ ಏಳಿಗೆಗಾಗಿ ಮತ್ತು ಅವರ ಉನ್ನತಿಗಾಗಿ ಹಾಗೂ ದೇಶದಲ್ಲಿ ಯಾವುದೇ ರೀತಿಯಾಗಿರ್ತ ಗಂಡಾಂತರ ಆಗಬಾರದು ಎಂಬ ಉದ್ದೇಶದಿಂದ ಎಲ್ಲ ಸಮಾಜದ ಕಲ್ಯಾಣಕ್ಕಾಗಿ ಜನರ ಉದ್ಧಾರಕ್ಕಾಗಿ ಅತಿ ರುದ್ರ ಯಾಗವನ್ನ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಹಮ್ಮಿಕೊಳ್ಳಲಾಗಿದೆ ಸ್ಥಳ ಶ್ರೀ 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 ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಪರಶುಗುಡ್ಡ ಕಲ್ಮೋಡ್ ನಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ ಅಹ್ ಅತಿರುದ್ರ ಯಾಗದ ಉದ್ದೇಶ ಏನು ಅಂತ ಹೇಳಿದಾಗ ಶ್ರೀ ಅಭಿನವ ಬಾಲಯುಗಿ ಶರಣ ಶಂಕರಲಿಂಗ ಮಹಾರಾಜರು ಈ ರೀತಿಯಾಗಿ ನುಡಿದಿದ್ದಾರೆ ನಾಡಿನ ಒಳಿತಿಗಾಗಿ ಹಾಗೂ ದೇಶದ ಒಳಿತಿಗಾಗಿ ಹಾಗೂ ಸಮಾಜ ಜನರ ಒಳಿತಿಗಾಗಿ ದೇಶಕ್ಕೆ ಯಾವುದೇ ಗಂಡಾಂತರ ಬರಬಾರದು ಎಂಬ ಉದ್ದೇಶಕ್ಕಾಗಿ ಅತಿವೃದ್ಧರಾಗವನ್ನು ಪೂಜೆನ ಮಾಡ್ತಾ ಇದ್ದಾರೆ ಈ ಒಂದು ಈ ಉದ್ದೇಶ ಇಟ್ಕೊಂಡು ದೇಶದ ಒಳಿತಿಗಾಗಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ಶ್ರೀಗಳು ಈ ಭಾಗಕ್ಕೆ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಅಭಿನವ ಬಾಲಯುಗಿ ಶರಣ ಶಂಕರಲಿಂಗ ಮಹಾರಾಜರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮವನ್ನ ಅಹ್ ಕಲ್ಮೂಡಿನಲ್ಲಿ ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಒನ್ನೂರ ಎಂಟು ಅಗ್ನಿಗುಂಡಗಳು ಒಂದೂರ ಇಪ್ಪತ್ತೊಂದು ಪುರೋಹಿತರು ಕಾಶಿಯಿಂದ ಕೇದಾರನಾಥದಿಂದ ಪಠಣ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ ಇದರಲ್ಲಿ ಸರಿಸುಮಾರು ಎರಡು ನೂರ ಐವತ್ತಕ್ಕಿಂತ ಹೆಚ್ಚು ಜೋಡಿಗಳು ಇದರಲ್ಲಿ ಭಾಗವಹಿಸ್ತಾ ಇವೆ ಶ್ರೀಗಳ ಒಂದು ಆಶೀರ್ವಾದದ ಜೊತೆಗೆ ಈ ಭಾಗದ ಹಲವಾರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂಬ ಉದ್ದೇಶವನ್ನ ಸಂದರ್ಶನದಲ್ಲಿ ನೀಡಿರುತ್ತಾರೆ ನಮಸ್ಕಾರ ಗುರುದೇವ ತತ್ತ ದಿಗಂಬರ ಮಾಣಿಕೇಶ್ವರ ಹೃದಯವನ್ನು ಧ್ಯಾನಿಸುತ್ತಾ ಗುರುದೇವ ತತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯವನ್ನು ಧ್ಯಾನಿಸುತ್ತ ಈ ಗಂಡಿಪೇಟ ಹೊಡೆದ ಗುರುನಾಥಪ್ಪಾಜಿ ಪಾತ್ರ ಕೂಡ ಉಳಿಸುತ್ತಾ ಹಾಗೂ ಎಲ್ಲ ಭಕ್ತರಿಗೆ ಶುಭಾಶಯಗಳು ಕೋರುತ್ತಾ ವಿಶೇಷವಾಗಿ ಏನಪ್ಪ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ ಜನರ ಹೆತ್ತಕ್ಕಾಗಿ ಹಾಗೂ ರೈತರಿಗಾಗಿ ನಮ್ಮ ನಮ್ಮ ಗಡಿಕ ಕಾಯುವ ಸೈನಿಕರಿಗಾಗಿ ನಮ್ಮ ಎಲ್ಲ ಸದ್ಭಕ್ತರ ಇಚ್ಛೆಯಂತೆ ಹಾಗೂ ನಮ್ಮ ಮಹಾ ಮಹಾನವಿ ಮಾಡಿಕಪ್ಪರ ಆಶೀರ್ವೊಂದಿಗೆ ಸಂಕಲ್ಪ ಮಾಡಿ ಒಂದು ನಮ್ಮ ಭಾಗಕ್ಕೆ ಒಳ್ಳೆಯದಾಗಬೇಕು ನಮ್ಮ ಈ ನಮ್ಮ ಇಡೀ ನಾಡಿಗೆ ಒಳ್ಳೆಯದಾಗಬೇಕು ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಒಂದು ಮಹಾ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅತ್ ಅತಿರುದ್ರಯಾಗ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ ಇದೇ ಹತ್ತೊಂಬತ್ತನೇ ತಾರೀಕು ನವಂಬರ್ ಹತ್ತೊಂಬತ್ತನೇ ತಾರೀಕಿನಿಂದ ಬುಧವಾರ ಬೆಳಗ್ಗೆ ನೆಸ್ಕಿನ ಜಾವದಿಂದ ಏನಪ್ಪ ಅಂದ್ರೆ ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರವರೆಗೆ ಏನಪ್ಪ ಅಂದ್ರೆ ಅತಿರುದ್ರಯಾಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅತಿರುದ್ರಯಾಗ ಅಂದ್ರೆ ಭಾಳ ಶ್ರೇಷ್ಠವಾದಂಥ ಪೂಜೆ ಅದು ಹತ್ತೊಂಬತ್ತನೇ ತಾರೀಕಿನಿಂದ ಸ್ಟಾರ್ಟ್ ಐತಪ್ಪ ಅಂದ್ರೆ ಸುಮಾರು ಏನಪ್ಪಾ ಅಂದ್ರೆ ಇಪ್ಪತ್ನಾಲ್ಕು ಗಂಟೆವರೆಗೂ ಟ್ವೆಂಟಿ ಫೋರ್ ಅವರ್ಸ್ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಕಂಪಲ್ಸರಿ ಏನಪ್ಪಾ ಅಂದ್ರೆ ಹೋಮ ಆಮೇಲೆ ನಡೀತಾನೆ ಇರ್ತದೆ ಎಲ್ಲ ಸದ್ಭಕ್ತರಿಗೆ ಒಳ್ಳೇದಾಗಬೇಕು ಬಂದಂಥ ಎಲ್ಲ ಕಷ್ಟಗಳು ದೂರ ಆಗಬೇಕು ನಮ್ಮ ದೇಶಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು ಯಾವುದೇ ರೋಗ ರುಜಿನಿಗಳೇನಪ್ಪ ಅಂದ್ರೆ ಬರದೇ ಇರೋದಕ್ಕೆ ಯಾವುದೂ ಬರಬಾರ್ದು ಅಂತ ಉದ್ದೇಶಿಕೊಂಡು ಒಂದು ಮಹಾಯೋಗಿ ಮಾಡಿ ಸಂಕಲ್ಪ ಮಾಡಿ ಏನಪ್ಪಾ ಅಂದ್ರೆ ಪರಶುಗುಡ್ಡ ಗುಡ್ಡ ಏನಪ್ಪ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಯಾಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೇದು ಒಳಿತು ಯಾವ ಉದ್ದೇಶಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ ಎಲ್ಲ ಸದ್ಭಕ್ತರೇನಪ್ಪ ಬಂದು ಆ ಪೂಜಾರಿ ಭಾಗಿಯಾಗಿ ಹಿಂದೆ ಅಂತ ಸೇವೆ ಸಲ್ಲಿಸಿ ಏನಪ್ಪಾ ಅಂದ್ರೆ ನಿಮಗೆ ಪುನೀತರಾಗಂತೇಳಿ ಆಶ್ರಮದಿಂದ ವಿನಂತಿ ಮಾಡ್ತೀವಿ ಓಂ ಗುರುದೇವದಪ್ಪ ಪುರಾವಣಿಕರು ಕಾರ ಬಹಳಷ್ಟು ಶ್ರೇಷ್ಠ ಪೂಜೆ ಆ ಪೂಜೆಗೆ ಅಂದ್ರ ಒಂದೂರ ಇಪ್ಪತ್ತೊಂದು ಏನಪ್ಪ ವೈದಿಕರು ಇರ್ತಾರೆ ಅಗ್ನಿ ಕುಂಡಗಳು ಇರ್ತವೆ ಆ ಸುಮಾರು ಏನಪ್ಪಾ ಅಂದ್ರ ಆ ಬಹಳಷ್ಟು ಶ್ರೇಷ್ಠವಾದ ಪೂಜೆಲ್ಲಾ ಕಾಶಿನಿಂದ ಏನಪ್ಪಾ ಏನಪ್ಪಾಂದ್ರೆ ಕೇದಾರಿಂದ ಏನಪ್ಪಾ ಅಂದ್ರ ವೇದ ಪಾಠಶಾಲಿಂದ ಏನಪ್ಪ ಅಂದ್ರೆ ಅಲ್ಲಿ ಕತ್ತಕ್ಕ ಮಕ್ಕಳೇನಪ್ಪ ಅಂದ್ರ ಈ ಪೂಜೆಯಲ್ಲಿ ಭಾಗಿಯಾಗ್ತಿದ್ದಾರೆ ಇದಾರೆ ಅಹ್ ಮಂತ್ರ ಪಠನ ಮಾಡೋದು ಆ ವಿಶೇಷವಾಗಿ ಏನಪ್ಪ ಅಂದ್ರ ಇದಕ್ಕೆ ಹದಿನೆಂಟು ವರ್ಷದ ಮಕ್ಕಳಿಗೆ ಏನಪ್ಪಾ ಅಂದ್ರೆ ವೇದ ವೇದ ಪಠಣೆ ತರ್ತಾ ಇದ್ದೇವೆ ಯಾಕಪ್ಪ ಅಂದ್ರೆ ಬ್ರಹ್ಮಚಾರ್ಯ ಪಾಲನೆ ಮಾಡೋದು ಬಹಳಷ್ಟು ಆ ಬಾಲಕೃಮಿಕ ಏನಪ್ಪಾ ಹವನ ಮಾಡೋಂತ ಆಯೋಜನ ಕೊಡು ಈ ಕಾರ್ಯಕ್ರಮ ಹೊಂದಿಕೊಂಡಿದ್ದೇವೆ ಈಗ ಹೋಮ ಹವನದಲ್ಲಿ ಎಷ್ಟು ಜೋಡಿಗಳು ಪಾಲ್ಗೊಳ್ತಾ ಇವೆ ಸುಮಾರು ನಂಗ ನಮ್ಮ ಒಂದು ಸುಟ್ಟಿಗೆ ಒಂದು ಎರಡು ಜೋಡಿಗಳನ್ನು ಯಾರೇನು ಇಲ್ಲಿ ಸಂಪರ್ಕರು ಅದಕ್ಕೆ ಲಿಮಿಟ್ ಅಂತ ಮಾಡಿಲ್ಲ ನೋಡ್ಬೇಕು ನಮ್ಮ ಭಕ್ತರು ಯಾರು ಯಾವ ರೀತಿ ಸಾಕಾರ ಮಾಡ್ತಾರೆ ಯಾವ ರೀತಿ ಬಂದು ಅವ್ರು ಭಾಗಿ ಅಂತ ಹೇಳಿ ತಿಳ್ಕೊಂಡಿದ್ದೀವಿ ಸದ್ಯ ಏನಪ್ಪ ಅಂದ್ರೆ ಎರಡು ಮೂರು ಜನ ಏನಪ್ಪ ಅಂದ್ರೆ ಬಂದು ಭಾಗಿ ಆಗ್ತೀವಿ ಜನ ಭಾಗಿ ಆಗ್ತಾ ಇದ್ದಾರೆ ಮತ್ತೆ ಇನ್ನು ಯಾರ್ಯಾರು ಬರ್ತಾರಪ್ಪ ಅದು ಸದ್ಯ ಮಾಹಿತಿ ಇಲ್ಲ ಈಗ ಕೊನೆಯ ದಿನ ತಾವು ನೋಂದಣಿ ಮಾಡಿಕೊಳ್ಳಲು ಹದಿನೈದನೇ ತಾರೀಕು ಕೊನೆಯದಾಗಿತ್ತು ಈಗ ಕೂಡ ಭಕ್ತಾದಿಗಳು ಇಚ್ಛೆಯಿಂದ ನೋಂದಣಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಯಾಕಂದ್ರೆ ಈ ಯಾಕೇನಪ್ಪ ಅಂದ್ರೆ ಬಹಳ ಮತ್ತೆ ನಮ್ಮ ಈ ಯಾಗದಾಗ ಏನಪ್ಪ ಅಂದ್ರೆ ಮತ್ತೆ ನಮ್ಮ ಭಾಗದಾಗ ಯಾರು ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ ಆದ್ರೆ ಏನೋ ಒಂದು ಸ್ವಲ್ಪ ಅನಿವಾರ್ಯ ಕಾರಣಮೇಲೆ ಭಕ್ತರಿಗೆ ಸ್ವಲ್ಪ ಸಲ ಗೊತ್ತಾಗಿಲ್ಲ ಅಥವಾ ಅವ್ರಿಗೆ ಬರ್ಲಕ್ಕೆ ಸಮಯ ಸಿಕ್ಕಿಲ್ಲ ಅಥವಾ ಏನೋ ಒಂದು ಸಮಸ್ಯೆ ಇದು ಆಗಿಲ್ಲಪ್ಪ ಅಂದರೆ ನಾವು ಬಂದು ಪೂರ್ತಿ ಅಂದ್ರೆ ಕೂಡ ಅದಕ್ಕೆ ಏನಪ್ಪ ಅಂದ್ರೆ ಪುರೋಹಿತರ ಜೊತೆ ಮಾತಾಡಿ ಅವ್ರ ಮಾತು ಅವಕಾಶ ಮಾಡಕ್ಕೆ ಕೂಡ ಅದಕ್ಕೆ ಕೂಡ ಕೆಲಸ ಮಾಡಿ ಸುಮಾರು ಎಷ್ಟು ಜನ ಸೇರುವ ಸಾಧ್ಯತೆ ಇದೆ ಅಪ್ಪಾಜಿ ಈ ಕಾರ್ಯಕ್ರಮದಲ್ಲಿ ನೋಡಕ ಪೂಜೆಯಲ್ಲಿ ನೋಡಕ್ಕೆ ನಮ್ಮ ಅನ್ಸ್ಬಿಟ್ಟಿಗೆ ಒಂದು ಸಾವಿರದ ಐದಾರು ಜನ ಸಾವಿರ ಜನ ಬರ್ತಾರಂತ ಒಂದು ನಿರೀಕ್ಷೆ ಇದೆ ಯಾಕಪ್ಪ ಅಂದ್ರೆ ನಮ್ಮ ಭಾಗದಲ್ಲಿ ನಮ್ಮ ಕಲ್ಯಾಣ ಕನ್ನಡ ಭಾಗದಲ್ಲಿ ಯಾರೂ ಈ ಪೂಜೆ ಮಾಡಿಲ್ಲ ಮುಂದೆ ಯಾರು ಮಾಡ್ತಾರೆ ಅಂತ ಗೊತ್ತಿಲ್ಲ ಅದು ಸದ್ಯ ಈಗ ಈ ಮಟ್ಟಿ ಈ ತಲೆ ಈ ದಿನಾಂಗವರಿಗೆ ಯಾರು ಮಾಡಿಲ್ಲ ಅಂತ ತಿಳ್ಕೊಂಡು ಮೋಸ್ಟ್ಲಿ ಜನರಿಗೆ ಗೊತ್ತಿಲ್ಲ ಎಷ್ಟೋ ಜನರಿಗೆ ಅತಿರದ್ರೆ ಆಗಂಬುದೇ ಗೊತ್ತಿಲ್ಲ ಆ ಉದ್ದೇಶದಲ್ಲಿ ಈ ಭಾಗದ ಜನ ಉತ್ತಮ ಅದ ಯಾವ ಮಾಡ್ತಾರೆ ನಾವು ಯಾವಾಗ ಹೋಗಿ ಭಾಗಿಯಾಗ ತುಂಬ ಜನ ಜನ ಭಾಳಷ್ಟು ಕೇಳ್ತಾ ಇದ್ದಾರೆ ಆಲ್ಮೋಸ್ಟ್ ನಮ್ಮ ಒಂದು ಐದಾರು ಸಾವಿರ ಜನ ಬರೋ ಒಂದು ದೇಶ ಏನಪ್ಪ ಅಂದ್ರೆ ಇಪ್ಪತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಯಾಕಪ್ಪ ಅಲ್ಲಿ ಯಾಕೆ ಮಾಡ್ತಿದ್ಯಪ್ಪ ಅಂದ್ರೆ ನಮ್ಮ ಮಹಾಯೋಗಿ ಮಾಡಿಕಪ್ಪ ಅವರ ಐ ಕೆ ಸ್ಥಳ ಅಲ್ಲೆಲ್ಲ ಕಾಣದಾಗ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಅಲ್ಲೇ ಏನಪ್ಪ ಅಂದ್ರೆ ಆಯೋಜನೆ ಮಾಡಿದ್ದೀವಿ ಎಲ್ಲ ಭಕ್ತರು ಒಳ್ಳೇದಾಗಲಿ ಪ್ರಶ್ಕರು ಪರಶು ಗುಂಡ ಏನಪ್ಪ ಅಂದ್ರೆ ಈ ಹತ್ತೊಂಬತ್ತು ತಾರೀಕಿಂದ ಇಪ್ಪತ್ತ್ ನಾಲ್ಕನೇ ತೀಖ್ವರೆಗೂ ಪರಶು ಏನಪ್ಪ ಅಂದ್ರೆ ಆ ಕಾರ್ಯಕ್ರಮ ನಡೀತಾ ಇರ್ತೀವಿ ನಿರಂತರವಾಗಿ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕಂಟಿನ್ಯೂ ಏನಪ್ಪ ಅಂದ್ರೆ ಹೋ ಹ್ಯಾಂಗಪ್ಪ ಅಂದರೆ ರೀತಿ ಅಂದ್ರೆ ನಮ್ಮ ಭಾಗದಾಗ ಶಬ್ದ ಕಾರ್ಯಕ್ರಮದಲ್ಲಿ ನಾವು ಶಬ್ದ ಒಂದು ಸಲ ಸ್ಟಾರ್ಟ್ ಚಲೋ ಅಂದ್ರೆ ಮುಗಿಯವರೆಗೂ ಕಂಟಿನ್ಯೂ ಇರ್ತಲ್ಲ ಆ ರೀತಿ ಏನಪ್ಪ ಅಂದ್ರೆ ಹೋ ಅವನು ಕೂಡ ಏನಪ್ಪ ಅಂದ್ರೆ ಒಂದು ಸಲ ಸ್ಟಾರ್ಟ್ ಆಗಪ್ಪ ಅಂದ್ರೆ ಪೂರಾ ಇಪ್ಪತ್ತ್ನಾಲ್ಕು ತಾರೀಕು ವರೆಗೂ ಏನಪ್ಪ ಅಂದ್ರೆ ಕಂಟಿನ್ಯೂ ಹೋಗಿ ನೋಡೋ ಅವನ ಒಬ್ಬರು ಬೆಂದಿಗೊಬ್ಬರು ಕಂಟಿನ್ಯೂ ಏನಪ್ಪ ಅಂದ್ರೆ ಪೂಜೆ ನಡೆಸ್ತಿರ್ತಾರೆ